Bigg Boss Kannada ಹನ್ನೊಂದನೇ ಸೀಸನ್ ಪ್ರೋಮೋ ಬಿಡುಗಡೆಯಾಗಿದೆ. ಆದರೆ ಪ್ರೋಮೋದಲ್ಲಿ ನಿರೂಪಕ ಯಾರೆನ್ನುವ ಸುಳಿವೇ ಇಲ್ಲ. ಪ್ರತಿ ಬಾರಿ ಶೋನ ಪ್ರೋಮೋದಲ್ಲಿ ಸುದೀಪ್ ಇರುತ್ತಿದ್ದರು. ಈ ಬಾರಿ ನಿರೂಪಕ ಯಾರೆನ್ನುವ ಬಗ್ಗೆಯೇ ಕುತೂಹಲ ಭರಿತ ಪ್ರೋಮೋ ಬಂದಿರುವುದು ವಿಶೇಷ. ಹಾಗೆ ನೋಡಿದರೆ ಸುದೀಪ್ ತಾವು ಈ ಬಾರಿ ಶೋ ನಿರೂಪಣೆ ಮಾಡುತ್ತಿಲ್ಲ ಎಂದು ಹೇಳಿಯೇ ಇಲ್ಲ. ಇತ್ತೀಚೆಗೆ ಹುಟ್ಟುಹಬ್ಬದ ಮುನ್ನಾ ದಿನ ಮಾಧ್ಯಮಗಳ ಜೊತೆ ಮಾತನಾಡಿದ ಸುದೀಪ್ Bigg Boss ನಿರೂಪಣೆ ಬಗ್ಗೆ ಹೇಳಿದ್ದಿಷ್ಟು.
Bigg Boss ಅನ್ನೋ ಒಂದು ಕಾರ್ಯಕ್ರಮ is a huge effort, huge effort from my end. ಎಲ್ಲರಿಗೂ ಗೊತ್ತಿರೋದು ನಾನು Bigg Boss ನಡೆಸ್ಕೊಡ್ತೀನಿ ಅಂತ. Bigg Boss ಹೇಗೆ ನಡೆಸ್ಕೊಡ್ತೀನಿ ನಿಮ್ಗಳಿಗೆ ಗೊತ್ತಾ? ಹೇಗೆ ನಿಂತಿರ್ತೀನಿ ಅಷ್ಟೊತ್ತು ಗೊತ್ತಾ? ಟು ಫೀಲ್ ಸಿನಿಮಾ ಜಸ್ಟಿಸ್ ಮಾಡಲ್ಲ, ಇದಕ್ಕೆ ಮಾಡಲ್ಲ, ಇಲ್ಲ ನನಗೆ ನಾನು ಮಾಡ್ಕೊಳ್ಳ. ಆ್ಯಂಡ್ ಹಾಗಂತ ಶೋ ಎಂಜಾಯ್ ಮಾಡಿಲ್ವಾ? ಮಾಡಿದ್ದೀನಿ. ಟೈಮ್ ಕೊಟ್ಟಿಲ್ವಾ? ಕೊಟ್ಟಿದ್ದೀನಿ. ಶೋ ಮಾಡದೆ ಮಾಡೋದಕ್ಕೆ ನಂಗೆ ಇಂಟ್ರೆಸ್ಟ್ ಇಲ್ವಾ? ಇಂಟ್ರೆಸ್ಟ್ ಇದೆ. But see, sometimes we need to move on. ಆ ಒಂದು ಡಿಸ್ಕಷನಲ್ಲಿ we definitely did have a chat with Bigg Boss. Not because ನನಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ನಾನು ಬೇಡ. Those controversies and whatever things, I think ifs and buts ನಿಮಗೆ Bigg Boss ಪ್ರೆಸ್ ಮೀಟ್ ಆದಾಗ ಅವರೇ ಹೇಳ್ಬೋದು.
Bigg Boss ಶೋನಿಂದಾಗಿ ಸಿನಿಮಾಗೆ ಹೆಚ್ಚು ಸಮಯ ಕೊಡಲು ಸಾಧ್ಯವಾಗುತ್ತಿಲ್ಲ ಎಂದಿದ್ದರು ಸುದೀಪ್. ಹಾಗಾದರೆ ಸುದೀಪ್ ಅಲ್ಲದಿದ್ದರೆ ಶೋ ನಿರೂಪಣೆಯ ಹೊಣೆ ಯಾರ ಹೆಗಲಿಗೆ ಬೀಳಲಿದೆ? ಆಗ ನಟರಾದ ramesh aravind, ಡಾಲಿ dhananjay, ganesh ಮತ್ತು rishab shetty ಹೆಸರುಗಳು ಚಾಲ್ತಿಗೆ ಬಂದಿದ್ದವು. ಈ ನಾಲ್ವರಲ್ಲಿ ಒಬ್ಬರು ಶೋ ನಿರೂಪಣೆ ಮಾಡಲಿದ್ದಾರೆ ಎನ್ನುವ ವದಂತಿ ಸುಳಿದಾಡಿತ್ತು. ನಟರಾದ ramesh aravind ಮತ್ತು ganesh ಅವರಿಗೆ ಈಗಾಗಲೇ ಟಿವಿ ರಿಯಾಲಿಟಿ ಶೋಗಳನ್ನು ನಿರೂಪಿಸಿರುವ ಅನುಭವವಿದೆ. ಇವರಿಬ್ಬರಲ್ಲಿ ಒಬ್ಬರು Bigg Boss ನಿರೂಪಿಸುವುದು ಖಚಿತ ಎಂದೇ ಹೇಳಲಾಗುತ್ತಿತ್ತು. ಮತ್ತೊಂದೆಡೆ ಕಾಂತಾರ ನಟ rishab shetty ಜನಪ್ರಿಯತೆ ವರ್ಕ್ ಆಗಲಿದೆ ಎಂದು ಅಂದಾಜಿಸಲಾಗಿತ್ತು. ಸೆನ್ಸಿಬಲ್ ಆಗಿ ಮಾತನಾಡುವ ಡಾಲಿ dhananjay ಅವರಿಗೆ ಕೂಡ ಶೋ ನಿಭಾಯಿಸುವ ಚಾಕಚಕ್ಯತೆ ಇದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೆದದ್ದು ಹೌದು. ವದಂತಿಗಳು ಏನೇ ಇರಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಿನವರು ಸುದೀಪ್ ಅವರೇ ನಿರೂಪಕರಾಗಬೇಕು ಎಂದು ಅಪೇಕ್ಷಿಸಿ ಪೋಸ್ಟ್ ಹಾಕುತ್ತಿರುವುದು ದಿಟ. ಸುದೀಪ್ ನಿಲುವು, ಮಾತುಗಾರಿಕೆ, ಸ್ಟೈಲ್, ಆಟಿಟ್ಯೂಡ್, ಸ್ಪರ್ಧಿಗಳಿಗೆ ಟಕ್ಕರ್ ಕೊಡುವ ರೀತಿ ಮತ್ತಾವ ನಟರಿಗೂ ಸಾಧ್ಯವಿಲ್ಲ. ಕಳೆದ ಹತ್ತು ಸೀಸನ್ಗಳಲ್ಲಿ ಕಿಚ್ಚ ಅವರನ್ನೇ ನೋಡುತ್ತಾ ಬಂದಿರುವ ನಮಗೆ ಅವರನ್ನಲ್ಲದೆ ಬೇರೆ ನಟರನ್ನು ನಿರೂಪಕನಾಗಿ ಕಲ್ಪಿಸಿಕೊಳ್ಳುವುದು ಕಷ್ಟ. ಬೇರೆಯವರ ನಿರೂಪಣೆಯ ಶೋ ನೋಡೋದೇ ಇಲ್ಲ ಎನ್ನುವ ಕಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆ. ಮತ್ತೊಂದೆಡೆ ಚಾನೆಲ್ಗೂ ಸುದೀಪ್ ಅವರ ಉಪಸ್ಥಿತಿಯ ಅನಿವಾರ್ಯತೆ ಮನವರಿಕೆ ಆಗಿದೆ. ಹಾಗಾಗಿ ಕಿಚ್ಚನನ್ನು ಒಪ್ಪಿಸಿ ಅವರು ಶೋಗೆ ಕರೆತರುವ ಸಾಧ್ಯತೆಗಳೇ ಹೆಚ್ಚು. ನಟ ಸುದೀಪ್ ಕೂಡ ಚಾನೆಲ್ ಜೊತೆ ಮಾತುಕತೆ ನಡೆಯುತ್ತಿದೆ ಎಂದೇ ಹೇಳಿದ್ದರು. ಅವರಿಗೂ Bigg Boss ಆಕರ್ಷಣೆ ಕಳೆದುಕೊಳ್ಳಲು ಇಷ್ಟವಿರದು. ನಿರೂಪಕ ಯಾರು ಎನ್ನುವ ವದಂತಿಯನ್ನೇ ಚಾನೆಲ್ ಪ್ರೋಮೋ ಮೂಲಕ ಎನ್ಕ್ಯಾಶ್ ಮಾಡಿರುವಂತಿದೆ. ಅಂತಿಮವಾಗಿ ಸುದೀಪ್ ಅವರೇ ನಿರೂಪಕರಾಗಿ ವೀಕ್ಷಕರ ಎದುರು ಬರುವ ಸಾಧ್ಯತೆಗಳೇ ಹೆಚ್ಚಿವೆ. ಮೂರ್ನಾಲ್ಕು ದಿನಗಳಲ್ಲಿ ಚಾನೆಲ್ ಕಡೆಯಿಂದ ನಿರೂಪಕ ಯಾರೆನ್ನುವ ಅಧಿಕೃತ ಘೋಷಣೆ ಹೊರಬೀಳಬಹುದು.